ಗಜವದನ ವಿನಾಯಕ ಸಿದ್ಧಿ ಸದನ ಗಜವದನ ವಿನಾಯಕ ಕೃಪಾ ಸಿಂಧು ಸುಂದರ ಸುಖದಾಯಕ ಕೃಪಾ ಸಿಂಧು ಸುಂದರ ಸುಖದಾಯಕ ಗಾಯಿಯೇ ಗಣಪತಿ ಜಗವಂದನ. ಮೋದಕ ಪ್ರಿಯ ಮುದ ಮಂಗಳಗಾತ ಮೋದಕ ಪ್ರಿಯ ಮುದ ಮಂಗಳಗಾತ ವಿದ್ಯಾವಾರಿಧಿ ಬುದ್ಧಿ ಪ್ರದಾತ ವಿದ್ಯಾವಾರಿಧಿ ಬುದ್ಧಿ ಪ್ರದಾತ ಗಾಯಿಯೇ ಗಣಪತಿ ಜಗವಂದನ. ಮಾಂಗದ ತುಳಸಿದಾಸ ಕರ ಜೋರೆ ಮಾಂಗದ ತುಳಸಿದಾಸ ಕರ ಜೋರೆ ಬಸಹಿ ರಾಮ ಸಿಯಾವರ ಮೋರೆ ಬಸಹಿ ರಾಮ ಸಿಯಾವರ ಮೋರೆ ಗಾಯಿಯೇ ಗಣಪತಿ ಜಗವಂದನ ಜಗವಂದನ ಜಗವಂದನ.
ಬಹಳ ಒಂದು ಉತ್ತಮವಾಗಿ ಹಾಡಿ ಗಣಪತಿಯನ್ನು ಸಂತೃಪ್ತಿಗೊಳಿಸಿದಂತಹ ತರುಣ್ಮಯ್ಯ ಇವರಿಗೆ ಧನ್ಯವಾದಗಳು. ಇದೀಗ ಸಭೆಯನ್ನು ಉದ್ದೇಶಿಸಿ ಹಿರಿಯರಾದಂತಹ ಅನಂತಕೃಷ್ಣ ಭಟ್ರು ತಮ್ಮ ಮಾತನ್ನು ಪ್ರಾರಂಭಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ತನುಮಯ, ಬಹಳ ತನ್ಮಯತೆಯಿಂದ ದೇವರನ್ನ ಸ್ತುತಿಸಿದರನ್ನ ಕೇಳಿದೆವು, ಬಹಳ ಖುಷಿಯಾಯಿತು. ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವದ ಹರುಷ ಅದು ನಮಗೆ ಇಮ್ಮಡಿಯಾಗಿದೆ. ಯಾವ ರೀತಿ ಬೆಳಿಗ್ಗೆ ತ್ರಿವರ್ಣ ಧ್ವಜವನ್ನ ಈ ಬಾಲ ಸಂರಕ್ಷಣಾ ಕೇಂದ್ರದಲ್ಲಿ ಏರಿಸ್ತಾರೆ, ಅದೇ ರೀತಿ ಮಧ್ಯಾಹ್ನದ ನಂತರ ನಾವು ಬೇರೆ ಯಾರಿಗೂ ಸಮಯವನ್ನು ಮೀಸಲಾಗಿಡುತ್ತಿಲ್ಲ. ಯಾಕಂದ್ರೆ ಪಣಂಬೂರಿನಿಂದ ಯಕ್ಷನಂದನ ಮತ್ತು ರೋಟರಿ ಕ್ಲಬ್ ಪೋರ್ಟಲ್ನವರು ಬರ್ತಾರೆ ಅಂತ ಹೇಳುವಂತಹ ಒಂದು ಅತ್ಯಂತ ಖುಷಿ ಕೊಡುವಂಥದ್ದು ಮಕ್ಕಳಿಗೆ. ಕೆಲವು ಮಕ್ಕಳು ಅವರ ವಿದ್ಯಾಭ್ಯಾಸ ಮುಗಿಸಿ ಮರಳಿ ಅವರವರ ಸ್ಥಳಗಳಿಗೆ ಹೋಗ್ತಾರೆ, ಹೊಸ ವಿದ್ಯಾರ್ಥಿಗಳು ಬರ್ತಾರೆ. ಕೆಲವರಿಗೆ ಈ ಕಾರ್ಯಕ್ರಮದ ಬಹಳ ಸುಂದರವಾದ ಅನುಭವ ಅನುಭವ ಎಲ್ಲ ಇರ್ತದೆ. ಇನ್ನು ಹೊಸಬರಿಗೆ ಅವ್ರು ನೋಡ್ತಾರೆ ಇವತ್ತು ಏನು ವಿಶೇಷ ಅಂತ. ಏನು ವಿಶೇಷ ಅಂತ ನಾವು ಶಬ್ದಗಳಲ್ಲಿ ಹೇಳೋದಿಲ್ಲ. ಇನ್ನು ವೇದಿಕೆಯಲ್ಲಿ ಅವರು ಒಂದೊಂದೇ ಅನಾವರಣಗೊಳಿಸ್ತದೆ ಅವರ ವೈಶಿಷ್ಟ್ಯಪೂರ್ಣವಾದಂತಹ ಸಾಂಸ್ಕೃತಿಕ ವೈಭವ ಅಂತಲೇ ನಾನು ಹೇಳಬೇಕು. ಯಾಕೆಂತಂದ್ರೆ they are all talented. ಬಹಳ ಖುಷಿ ಕೊಡ್ತದೆ. ಅವರು ಪ್ರತಿ ವರ್ಷ ಬರ್ತಾರೆ. ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಮನಸ್ಸಿಗೆ ಮುದ ಕೊಡುವಂಥದ್ದು, ಅದೇ ರೀತಿ ಒಳ್ಳೆಯ ಒಂದು ಇವನ್ ಕೂಡ they are serving, so we are very happy. So ಕೆಲವು ಮಕ್ಕಳಿಗೆ ಇಂಗ್ಲೀಷಲ್ಲಿ ಕೂಡ ಹೇಳಬೇಕಾಗ್ತದೆ. ಈಗ ದೂರದ ತವಾಂಗ್, ಅರುಣಾಚಲ ಪ್ರದೇಶದಿಂದ ಬಂದವರಿದ್ದಾರೆ, ಕನ್ನಡ ಕಲಿತಾ ಇದ್ದಾರೆ ಅವರು. ಮೇಘಾಲಯ, ಅದೇ ರೀತಿ ವೆಸ್ಟ್ ಬೆಂಗಾಲ್. ಹಾಗೆ ನಮಗೆ ಇಲ್ಲಿಯ ಒಂದು ವಾತಾವರಣ ಒಂದು ಹೊಸ ಅನುಭೂತಿಯನ್ನ ನೀಡುವಂಥದ್ದು. ಮೊದಲು ನಾವು ಮೇಲೆ ಮೇಲಿನ ಹಾಲ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಈಗ ಇಲ್ಲೇ ಬಹಳ ಖುಷಿಯಲ್ಲಿ ಕೆಲವು ಗಂಟೆಗಳು ನಮಗೆ ಮುಂದೆ ಹೋದ್ದೇ ಗೊತ್ತಾಗುವುದಿಲ್ಲ. ಆ ರೀತಿಯಲ್ಲಿ ನಾನು ಸಂತೋಷ್ ಐತಾಳ್ರು ನೋಡ್ತಾ ಇರ್ತೇನೆ ನಾನು. ಅವರಿಗೆಲ್ಲ ವಯಸ್ಸು ಮುಂದೆ ಹೋಗುವುದಿಲ್ಲ, ಅಷ್ಟು ಯಂಗ್ ಅಂಡ್ ಎನರ್ಜೆಟಿಕ್. ಅಂದ್ರೆ ಆ ಖುಷಿ ನಮಗೆ ಬಹಳ. ಇವರು ಹೆಬ್ಬಾರ್ ಹತ್ರ ಸಹ ಮಾತಾಡ್ತಾ ಇದ್ದೆ, ವಯಸ್ಸು ಕೇಳಿದೆ, ಎಪ್ಪತ್ತಾರು ಅಂತಂದ್ರು. ಅದು ನಮಗೆ ಉಲ್ಲಾಸ ಕೊಡುವಂಥದ್ದು. ಎಳೆಯ ಮಕ್ಕಳು ಕೂಡ they are enjoying. So ಎಲ್ಲ ಮಕ್ಕಳ ಪರವಾಗಿ ನಿಮಗೆ ನಾನು ಸ್ವಾಗತ ಮತ್ತು ಧನ್ಯತೆಯ ಭಾವವನ್ನು ನಾನಿಲ್ಲಿ ಪ್ರಕಟಿಸ್ತಾ ಇದ್ದೇನೆ. ನೀವೆಲ್ಲ ಬರಬೇಕು, ವರ್ಷ ವರ್ಷವೂ ಕೂಡ ಈ ಸ್ವಾತಂತ್ರ್ಯ ಉತ್ಸವದಲ್ಲಿ ಭಾಗವಹಿಸಬೇಕು. ಆ ನಾಡ ಹಬ್ಬದ ಸಡಗರವನ್ನು ನಾವೆಲ್ಲರೂ ಜೊತೆಯಾಗಿ ಸವಿಯುವ ಅಂತ ಹೇಳ್ತಾ ಶುಭ ಕೋರ್ತೇನೆ. ಶುಭಾಶಯ.
ಬಹಳ ಉತ್ತಮವಾಗಿ ತೂಕದ ಮಾತನ್ನಾಡಿ ನಮ್ಮ ತೂಕವನ್ನು ಏರಿಸಿಬಿಟ್ರು ಅನಂತಕೃಷ್ಣ ಭಟ್ರು. ಧನ್ಯವಾದಗಳು. ಮತ್ತೆ ಹೆಬ್ಬಾರ ವಿಷಯ ಹೇಳಿದ್ರು, ಅವರು ನನ್ನ ಸಹಪಾಠಿ. ನಂಗೆ ಎರಡು ಗಂಟೆ ಆಟಕ್ಕೆ, ಎರಡು ಗಂಟೆ ರಾತ್ರಿಗೂ ಆಟಕ್ಕೆ ಹೋಗುವಾಗ ಹೆಬ್ಬಾರ್ರೆ ಬನ್ನಿ ಅಂತ ಹೇಳಿದ್ರೆ ಅವರು ತಯಾರು ಕಾರಲ್ಲಿ. ಅಂತ ಒಂದು ಯುವಕ ಅವರು, ಮುದುಕ ಅಲ್ಲ ಯುವಕ ರಾಮಚಂದ್ರ ಹೆಬ್ಬಾರರು. ನನ್ಗೆ ಪ್ರತಿ ಕಡೆಗೂ ಹೋಗುವಾಗ ಅವರು ನನ್ನ ಜೊತೆಯಾಗಿ ಬರ್ತಾರೆ. ಇದೀಗ ಅಧ್ಯಕ್ಷರ ಮಾತು ಗೋಪಾಲಕೃಷ್ಣ ಮಯ್ಯದವರಿಂದ.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಮಸ್ಕಾರ ಮತ್ತು ಜೈ ಶ್ರೀರಾಮ್.
ಗುಡ್ ಮಾರ್ನಿಂಗ್ ಗುಡ್ ನೈಟ್ಗೆ ಬೈ ಹೇಳಿ ಈ ಎರಡೇ ಹೇಳಬೇಕು, ನಮಸ್ಕಾರ ಅಥವಾ ಜೈ ಶ್ರೀರಾಮ್. ಇದು ಯಾಕೆ ಗುಡ್ ಮಾರ್ನಿಂಗ್ ಗುಡ್ ನೈಟ್ ನಮ್ಮ ದಾಸ್ಯದ ಸಂಕೇತ. ಎಪ್ಪತ್ತೈದು ವರ್ಷ ಆಯಿತು ನಮಗೆ. ನಮ್ಮ ಅತಿ ಮೊದಲು ನಮ್ಮ ಅನಂತಕೃಷ್ಣ ಅವರಿಗೆ ಮತ್ತೆ ನಮ್ಮ ಯಕ್ಷಗಾನ ಅಧ್ಯಕ್ಷರಾದ ಸಂತೋಷ್ ಶೆಟ್ಟ, ಊಟ ಮಹಾಜನ ಇದು ಊಟ ಸರಿ ಮಕ್ಕಳೇ, ನಾನು ಊಟ ಮಾಡಿ ನಾನು ಕಾರ್ಯದರ್ಶಿ, ಅದು ಬಾಯಲ್ಲಿ ಬಂತ. ಇವತ್ತು ನಮ್ದು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆ, ಅಂದ್ರೆ ಎಪ್ಪತ್ತೇಳು ವರ್ಷ ಆಯಿತು. ಆದರೂ ನಾವು ಕೆಲವೆಲ್ಲ ದಾಸ್ಯದ ಇದನ್ನು ನಾವು ಇನ್ನೂ ಬಿಡಲಿಲ್ಲ. Good morning, shake hand. ಯಾಕಂದ್ರೆ ಶೇಕ್ ಹ್ಯಾಂಡ್ ಮಾಡೋದ್ರಿಂದ ಬೇರೆಯವರ ಕೈ ಕಾಳಚೆ ನಮ್ಮ ಕೈಗೆ ಬರುತ್ತೆ. ನಮಸ್ತೆ ಮಾಡಿದ್ರೆ ನಮ್ಮ ಇದು ಮಾತ್ರ. ಇನ್ನೊಬ್ಬರು ವಿದ್ವಾಂಸರು ಹೇಳಿದ್ರು, ನೀವು ಸ್ಪೂನಲ್ಲಿ ತಿನ್ಬೇಕು, ಕೈಯಲ್ಲಿ ಯಾಕೆ ತಿಂತೀರಿ ಅಂತ. ಇನ್ನೊಬ್ರು ಹೇಳಿದ್ರು, ನಿಮ್ಮ ಕೈ ನಿಮ್ಮ ಬಾಯಿಗೆ ಮಾತ್ರ ಹೋಗುತ್ತೆ, ಸ್ಪೂನು ಎಲ್ಲರ ಬಾಯಿಗೆ ಹೋಗಿರುತ್ತೆ ಅಂತ. ಅದು ಶುದ್ಧ ಯಾವುದು? ಕೈ. ಹಾಗೆ ಆ ನಮ್ಮ ಹಿಂದೂ ಧರ್ಮ, ನಮ್ಮ ಈ ಭಾರತೀಯ ಸಂಸ್ಕೃತಿ ಎಷ್ಟು ಹಳೆದಾದ್ರೆ ಈ ಪ್ರಪಂಚದಲ್ಲಿ ಯಾವ ಸಂಸ್ಕೃತಿಯು ನಮ್ಮಷ್ಟು ಹಳೆಯದಲ್ಲ. ವರ್ಷದಲ್ಲಿ ಇಡೀ ಪ್ರಪಂಚದಿಂದ ನೂರ ನಲವತ್ತಕ್ಕಿಂತ ಜಾಸ್ತಿ ಹಳೆಯ ಸಂಸ್ಕೃತಿಯಲ್ಲಿ ಒಂದೇ ಒಂದು ಉಳ್ಕೊಂಡದ್ದು ಅದು ಭಾರತೀಯ ಸಂಸ್ಕೃತಿ. ಆದರೆ ನಾವು ಪರಕೀಯರ ಒತ್ತಡಕ್ಕೆ ಮಣಿದು ನಮ್ಮದನ್ನು ನಾವು ಮರಿತಾ ಇದ್ವಿ. ಸ್ವತಂತ್ರ ದಿನ ಬಂತು ಸಮೇತ, ಸ್ವತಂತ್ರಾಚರಣೆ ಸ್ವತಂತ್ರ ನಮಗೆ ಸಿಕ್ಕಿ ಸಮೇತ ಎಪ್ಪತ್ತೈದು ವರ್ಷ ಆದರೂ ನಮ್ಗೆ ಮರೀಲಿಕ್ಕೆ ಆಗಲಿಲ್ಲ. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಸ್ವಲ್ಪ ನಾವು ನಮ್ಮದನ್ನು ನಾವು ನೆನಪಿಸ್ತಾ ಇದ್ದೇವೆ. ಅದರಲ್ಲಿ ನಮ್ಮವ್ರದ್ದು ತಪ್ಪುಂಟು. ಇದು ಹಬ್ಬ ಹೌದು, ಸ್ವಾತಂತ್ರ್ಯ ದಿನಾಚರಣೆ ಹಬ್ಬ ಹೌದು, ಬಟ್ ಬೇರೆ ಹಬ್ಬದ ತರ ಅಲ್ಲ. ಸ್ವತಂತ್ರ ದಿನಾಚರಣೆ ಅನ್ನೋದು ಅದರೊಟ್ಟಿಗೆ ಒಂದು ದೃಢ ಸಂಕಲ್ಪವೂ ಇದೆ. ಯಾಕಂದ್ರೆ ನಾವು ಎಂಟುನೂರು ವರ್ಷದ ದಾಸ್ಯ ಕಂಡಿದ್ದೇವೆ, ಇನ್ನು ಆ ದಾಸ್ಯಕ್ಕೆ ನಾವು ಖಂಡಿತ ಹೋಗಬಾರ್ದು. ನಾವು ದೃಢ ಸಂಕಲ್ಪ ಇಡಬೇಕು, ನಮ್ಮ ದೇಶವನ್ನು ಪರಕೀಯರಿಂದ, ಬೇಡದ ಶಕ್ತಿಗಳಿಂದ ನಾವು ರಕ್ಷಿಸ್ತೇವೆ ಅಂತ ಹೇಳಿ. ಮತ್ತೆ ನೀವೆಲ್ಲ ಬಡ ಮಕ್ಕಳು ಅಂತ ತಿಳ್ಕೋಬೇಡಿ. ನರೇಂದ್ರ ಮೋದಿ ಯಾರು ಈಗಿನ ಪ್ರಧಾನಿ? ಅವರು ಬಹಳ ಬಡ ಕುಟುಂಬದಲ್ಲಿ ಕೊಟ್ಟು ಇಪ್ಪತ್ತೈದು ವರ್ಷಗಳ ಕಾಲ ಯಾರ್ಯಾರ ಮನೆಯಲ್ಲಿ ಹೋಗಿ ಊಟ ಮಾಡ್ತಿದ್ರು. ನಮ್ಮ ಹಿಂದಿನ ಪ್ರಧಾನಿ ಆವಾಗ ವಾಜಪೇಯಿ ಅವ್ರದ್ದೊಂದು ಕಥೆ ಇದೆ. ಅವಾಗ ಜನತಾ ಪಾರ್ಟಿಯ ಅಧ್ಯಕ್ಷರು ಕೇಳಿದಂತೆ, ಯಾಕೆ ಚಪ್ಪಲಿ ಹಾಕಲಿಲ್ಲ ಅಂತ, ಯಾಕೆ ದುಡ್ಡಿಲ್ಲ ಅಂತ ಹೇಳಿದಂತೆ. ಅವಾಗಿನ ಜನತಾ ಪಾರ್ಟಿ ಅಧ್ಯಕ್ಷರು ಎರಡು ರೂಪಾಯಿ ಕೊಟ್ಟರಂತೆ, ನೀವು ಚಪ್ಪಲಿ ತಪ್ಪ ಅಂತ ಹೇಳಿ. ಎರಡು ತಿಂಗಳ ಮೊದಲು ಎರಡು ತಿಂಗಳ ಮೇಲೆ ಅದೇ ಅಧ್ಯಕ್ಷರು ವಾಜಪೇಯಿ ನೋಡಿದ್ರಂತೆ, ಯಾಕೆ ನೀವು ಚಪ್ಪಲಿ ತಗೊಳ್ಳಿಲ್ಲ, ದುಡ್ಡು ಕೊಟ್ಟಿದ್ದಲ್ಲ ಅಂತ. ಯಾಕೆ ವಾಜಪೇಯಿ ಹೇಳಿದ್ರಂತೆ, ಚಪ್ಪಲಿಯಿಂದ ಮೊದಲು ಹೊಟ್ಟೆ ಹಸಿತಿತ್ತು, ಮೂರು ದಿವಸ ಊಟ ಮಾಡಲಿಲ್ಲ ಅಂತ. ಆ ಧೀಮಂತ ವ್ಯಕ್ತಿ ಭಾರತ ಇಡೀ ಪ್ರಪಂಚದ ಬಹುದೊಡ್ಡ ಪ್ರಜಾಸತ್ತದ ಅಧ್ಯಕ್ಷ ಪ್ರಧಾನಮಂತ್ರಿ ಆದರು. ಅವರಿಗೆ ಈಗಲೂ ಸಮೇತ ಪ್ರಪಂಚದಲ್ಲಿ ತುಂಬಾ ಬೆಲೆ ಇದೆ. ಅದೇ ರೀತಿ ಮೋದಿಯವರು ಸಮೇತ ಇಪ್ಪತ್ತೈದು ವರ್ಷಗಳ ಕಾಲ ಪ್ರತಿಯೊಂದು ಮನೆ ಮನೆಯಲ್ಲಿ ಹೋಗಿ ಊಟ ಮಾಡಿದವರು, ಸಂಘದ ಕಾರ್ಯಕರ್ತರಾಗಿ. ಅವರು ಗುಜರಾತ್ ಇದರ ಸ್ಟೇಟ್ನ ಚೀಫ್ ಮಿನಿಸ್ಟರ್ ಆಗಿ ಹದಿನೈದು ವರ್ಷ, ಈಗ ಭಾರತದ ದೇಶದ ಪ್ರಧಾನಮಂತ್ರಿ ಮಂತ್ರಿಯಾಗಿ ಈಗ ಹತ್ತು ವರ್ಷ ಆಗಿ ನೆಕ್ಸ್ಟ್ ಐದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಇಡೀ ಪ್ರಪಂಚವೇ ಗೌರವ ಕೊಡ್ತಾರೆ. ವಿಶ್ವ ಭಾರತವನ್ನು ಬಡ ದೇಶ ಅಂತ ಹೇಳಿ ತಿರುಗಿಸಿ ಭಾರತವನ್ನು ಗುರುಸ್ಥಾನಕ್ಕೆ ತಂದು ಕೊಟ್ಟಿದ್ದಾರೆ ಅವರು. ಸೊ ಆ ಬಡ ಕುಟುಂಬದಲ್ಲಿ ಇದ್ರೂ ಸಮೇತ ದೃಢ ಸಂಕಲ್ಪ ಇದ್ರೆ ನಾವು ಏನನ್ನು ಸಾಧಿಸಬಹುದು ಅಂತ ಅನ್ನುವಂಥದ್ದು ಅವರು ತೋರಿಸಿಕೊಟ್ಟಿದ್ದಾರೆ. ಅದು ಎಲ್ಲ ನಿಮ್ಮ ಕೈಯಲ್ಲಿದೆ. ನಾವೆಲ್ಲ ಆಚೆ ಹತ್ತಲ್ಲ ಹತ್ತಲ್ಲ ಅಂತೇಳಿ ನಾವು ಸ್ವಲ್ಪ ಹಿಂದೆ ಸೇರಬೇಕು. ಬಟ್ ನಿಮ್ದು ಮುಂದೆ ತುಂಬಾ ದೊಡ್ಡ ಫ್ಯೂಚರ್ ಇದೆ. ಸೊ ನೀವು ಅದನ್ನೆಲ್ಲ ನೆನಪಿಸಿಕೊಂಡು ನಿಮ್ಮ ಗುರುಗಳು ಹೇಳಿದಂಗೆ ನಮ್ಮ ಹಿನ್ ನಮ್ಮ ಭಾರತದ ಸಂಸ್ಕೃತಿಯನ್ನು ಪ್ರತಿಯೊಂದು ಚಾಚು, ಯಾಕೆ ಅದರಲ್ಲಿ ನಾಚಿಕೊಳ್ಳಿಕ್ಕಿಲ್ಲ. ನಮ್ಮ ವೇಷಭೂಷಣ, ನಮ್ಮ ಡ್ರೆಸ್, ನಮ್ಮ ಭಾಷೆ ಇದು ನಮ್ಮದು. ಅದಕ್ಕೆ ನಾವು ಪ್ರಥಮವಾಗಿ ಬೆಲೆ ಕೊಡಬೇಕು. ಬೇರೆಯವ್ರದ್ದೆಲ್ಲೂ ನಂತರ ನಾವು ಅದನ್ನು ನೋಡಿ ಅದನ್ನ ಪ್ರೇರಿತ ಆಗಬಾರ್ದು. ಯಾಕೆ ನಮ್ಗೆ ನಮ್ಮ ಸನಾತನ ಧರ್ಮಕ್ಕೆ ಅಷ್ಟು ಒಂದು ಹಿಸ್ಟ್ರಿ ಇದೆ. ಸೊ ಈ ಸ್ವಾತಂತ್ರ್ಯ ದಿನಾಚರಣೆ ಒಟ್ಟಿಗೆ ನಾವು ಎಲ್ಲರೂ ದೃಢ ಸಂಕಲ್ಪ ಮಾಡೋಣ. ನಮ್ಮ ಈ ಸ್ವಾತಂತ್ರ್ಯವನ್ನು ನಾವು ಕಟಿಬದ್ಧರಾಗಿ ಸಂಕಲ್ಪದೊಂದಿಗೆ ನಾವು ರಕ್ಷಿಸ್ತೇವೆ ಅಂತ ಹೊಣೆ ಹೊತ್ಕೊಂಡು ನಾವು ಮುಂದುವರಿಯೋಣ. ನಿಮ್ಗೆಲ್ಲರಿಗೂ ಉತ್ತಮ ಭವಿಷ್ಯವನ್ನು ಹೇಳ್ತಾ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ.
ಬಹಳ ಉತ್ತಮವಾಗಿ ಮಾತನಾಡಿ ಮಕ್ಕಳನ್ನು ಹುರಿದುಂಬಿಸಿದಂತಹ ಅಧ್ಯಕ್ಷರಿಗೆ ಧನ್ಯವಾದಗಳು. ಇದೀಗ ನಮ್ಮ ಮತ್ತು ಈ ಒಂದು ಬಾಲ ವಿಕಾಸನ ಕೇಂದ್ರದ ಬಾಂಧವ್ಯ ಅದು ಯಾವ ರೀತಿ ಬೆಳೆದು ಬಂದಿದೆ ಅಂತ ಹೇಳಿದ್ರೆ, ಮೊದಲು ಮೊದಲೆಲ್ಲ ನಾವು ಬೇರೆ ಬೇರೆ ಆಶ್ರಮಗಳಿಗೆ ಹೋಗಿ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಆದ್ರೆ ಇಲ್ಲಿಗೆ ಬಂದ ನಂತರ ಇಲ್ಲಿಯೇ ಕಾರ್ಯಕ್ರಮ ಮಾಡುವ ಅಂತ ಹೇಳಿ ಮನಸ್ಸಾಗ್ತಾ ಇದೆ. ಯಾಕಂದ್ರೆ ಇಲ್ಲಿಯ ಮಕ್ಕಳು ನಮ್ಮನ್ನು ಅಷ್ಟು ಹೊಂದಿಕೊಂಡಿದ್ದಾರೆ. ಈ ಒಂದು ಬಾಂಧವ್ಯದ ಸವಿ ನೆನಪಿಗಾಗಿ ಈ ಒಂದು ಸ್ಮರಣಿಕೆಯನ್ನು ಶ್ಯಾಮಲಾ ಐತಾಳರು ಅನಂತ ಕೃಷ್ಣ ಅನಂತ ಕೃಷ್ಣ ಭಟ್ರಿಗೆ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇದೀಗ ಧನ್ಯವಾದ ಸಮರ್ಪಣೆ ನಮ್ಮ ಕಾರ್ಯದರ್ಶಿಯವರಾದಂತಹ ವಿಶ್ವೇಶ್ವರ ಬದವಿದೇವರು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಪ್ರತಿ ವರ್ಷ ಸ್ವಾತಂತ್ರ್ಯ ದಿವಸೋತ್ಸವ ದಿವಸ ನಮ್ಮ ಮ್ಯಾಂಗ್ಳೂರ್ ಪೋರ್ಟ್ ಟೌನ್ ರೋಟರಿ ಕ್ಲಬ್ ಮತ್ತು ಯಕ್ಷನಂದನ ಸಂತೋಷ್ ಐತಾಳರ ನೇತೃತ್ವದಲ್ಲಿ ಪ್ರತಿ ವರ್ಷ ಈ ಬಾಲ ಸಂರಕ್ಷಣಾ ಆಶ್ರಮದಲ್ಲಿ ನಾವು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ವರ್ಷವೂ ಯಕ್ಷನಂದನ ಯಕ್ಷನಂದನ ಮತ್ತು ರೋಟರಿ ಕ್ಲಬ್ಬಿನ ಪರವಾಗಿ ನಾವು ಇಲ್ಲಿ ಬಂದು ಕಾರ್ಯಕ್ರಮವನ್ನ ಮಾಡಲಿಕ್ಕಿದ್ದೇವೆ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಈ ಸಾ ಬಾಲರಕ್ಷಣಾ ಸಂಸ್ಥೆಯ ಸಂಚಾಲಕರಾದಂತಹ ಅನಂತಕೃಷ್ಣ ರಾಯರಿಗೆ ನಾನು ನಮ್ಮ ಪೋರ್ಟ್ ಟೌನ್ ರೋಟರಿ ಕ್ಲಬ್ಬಿನ ಪರವಾಗಿ ಮತ್ತು ಯಕ್ಷನಂದನದ ನಂದನದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇನ್ನು ನಮ್ಮ ಪೋರ್ಟ್ ಟೌನ್ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು ಬಹಳ ಸ್ವಾರಸ್ಯವಾಗಿ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟರು. ಅವರಿಗೂ ಮತ್ತು ಶ್ರೀ ಗೋಪಾಲಕೃಷ್ಣ ಮಯ್ಯ ಅವರಿಗೂ ಹಾಗೂ ಯಕ್ಷನಂದನದ ಸಂಚಾಲಕರಾದಂತಹ ಶ್ರೀಯುತ ಗೌರವಾನ್ವಿತ ಸಂತೋಷ್ ಐತಾಳರಿಗೂ ಮತ್ತು ಅವರ ಧರ್ಮಪತ್ನಿ ಶ್ಯಾಮಲಾ ಐತಾಳರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಬಂದಿರುವಂತಹ ಇಲ್ಲಿ ಸಂಸ್ಥೆಯಲ್ಲಿರುವಂತಹ ಆಶ್ರಮದ ಎಲ್ಲ ಗೌರವಾನ್ವಿತ ಮಕ್ಕಳಿಗೆ ಹಾಗೂ ನಮ್ಮ ರೋಟರಿ ಕ್ಲಬ್ಬಿನ ಹಾಗೂ ಯಕ್ಷನಂದನದ ಬಂದಂತಹ ಎಲ್ಲ ಕಲಾಭಿಮಾನಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಹಾಗೆ ನಮ್ಮ ಪೋರ್ಟ್ ಟೌನ್ ರೋಟರಿ ಕ್ಲಬ್ಬಿನ ತರುಣ ತರುಣ್ ಮಯ್ಯ ಅವರು ಬಹಳ ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ಮಾಡಿದರು. ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿ ಕಲಾವಾಗಿ ಕಲಾವಿದರಾಗಿ ಪವಿತ್ರಮಯ್ಯ ಅವರು ಬಂದಿದ್ದಾರೆ. ಅವರು ನಿಮ್ಮ ಮುಂದೆ ಇವತ್ತು ಅವರ ಒಂದು ಕಾರ್ಯಕ್ರಮವನ್ನು ನೀಡಲಿಕ್ಕಿದ್ದಾರೆ. ಅವರಿಗೂ ಸಹ ನಾನು ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಎರಡನ್ನು ಸಹ ಅರ್ಪಿಸ್ತಾ ಇದ್ದೇನೆ.
ಇಲ್ಲಿಗೆ ಸಭಾ ಕಾರ್ಯಕ್ರಮ ಮುಗಿಯಿತು. ಇನ್ನು ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ. ಬಲೆ ತುಲೆ ಪೊರ್ಲುದ ಪೊರ್ಲುದ ಪೊಸತ್ ಪೊಸತ್ ಈ ಒಂದು ಸ್ಟೇಜ್ ಈ ಒಂದು ರಂಗ ಮಂದಿರಡು ನಡೆಪರೆ ಉಂಡು. ಮಾತಿರ್ಲ ತೂದು ಸಂತೋಷ ಪಡೋಡು. ಈ ಒಂಜಿ ಸ್ವಾತಂತ್ರ್ಯೋತ್ಸವನ ಬಹಳ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ನಡೆಯುವುದು ಈ ಒಂದು ಕಾರ್ಯಕ್ರಮ ಪಂಡು ಹೇಳ್ತಾ ಇದ್ದೇನೆ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿಮ್ಮ ಮುಂದೆ.
ಓ ಎಸ್.
ಬರ್ತಾ ಇರೋದು ಅಲ್ವಾ?